ನಮಸ್ಕಾರ. ನಮ್ಮ ಹೃದಯ ಅಂದ್ರೆ ಕೇವಲ ರಕ್ತ ಪಂಪ್ ಮಾಡೋ ಒಂದು ಅಂಗಾನ ಅಥವಾ ಅದಕ್ಕಿಂತ ಹೆಚ್ಚೇನಾದ್ರೂ ಇದೆಯಾ? The Hidden Power of the Five Hearts ಅನ್ನೋ ಪುಸ್ತಕ ಹೌದು, ಅದಕ್ಕಿಂತ ಬಹಳಷ್ಟಿದೆ ಅಂತ ಹೇಳುತ್ತೆ. ಈ ವಿಶ್ಲೇಷಣೆಯಲ್ಲಿ ನಾವು ಈ ಪುಸ್ತಕದ ಪ್ರಮುಖ ಕಾನ್ಸೆಪ್ಟ್ಗಳು ಏನು ಮತ್ತು ವಿಮರ್ಶಕರು ಇದರ ಬಗ್ಗೆ ಏನಂತಾರೆ ಅನ್ನೋದನ್ನ ಒಟ್ಟಿಗೆ ನೋಡೋಣ. ಇದು ನಿಜವಾಗ್ಲೂ ನಮ್ಮ ಜೀವನವನ್ನ ಬದಲಾಯಿಸಬಲ್ಲುದಾ? ಬನ್ನಿ ತಿಳಿಯೋಣ.
ಈ ಪುಸ್ತಕದ ಮೂಲ ಆಲೋಚನೆಯೇ ಈ ಒಂದು ವಾಕ್ಯ. ಇದು ನಮ್ಮ ಯೋಚನಾ ಕ್ರಮವನ್ನೇ ಬದಲಾಯಿಸೋ ಥರ ಇದೆ ಅಲ್ವಾ? ನಮ್ಮ ಹೃದಯ ಕೇವಲ ಒಂದು ಬಯೋಲಾಜಿಕಲ್ ಪಂಪ್ ಅಲ್ಲ, ಅದೊಂದು ಜ್ಞಾನದ ಕೇಂದ್ರ ಅನ್ನೋದು. ಈ ಒಂದು ಐಡಿಯಾನೇ ನಮ್ಮನ್ನ ಈ ಪುಸ್ತಕದ ಆಳಕ್ಕೆ ಸೆಳೆಯುತ್ತೆ. ಹಾಗಾದ್ರೆ ಈ ಹೃದಯದ ಗುಪ್ತಜ್ಞಾನ ಅಂದ್ರೆ ಏನು? ಇದೇನಾದ್ರೂ ಕವಿಗಳು ಹೇಳೋ ತರಹದ ಮಾತೆ ಅಥವಾ ಇದರ ಹಿಂದೆ ನಿಜವಾಗ್ಲೂ ಏನಾದ್ರೂ ಸೀಕ್ರೆಟ್ ಇದ್ಯಾ? ಬನ್ನಿ, ಮೊದಲು ಈ ಪುಸ್ತಕದ ಮೂಲ ಕಾನ್ಸೆಪ್ಟ್ ಏನು ಅಂತ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ಪುಸ್ತಕದಲ್ಲಿ ಹಾರ್ಟ್ ಬ್ರೈನ್ ಅಂದ್ರೆ ಹೃದಯ ಮಿದುಳು ಅನ್ನೋ ಪದವನ್ನ ಬಹಳ ಸಲ ಬಳಸ್ತಾರೆ. ಇದರ ಅರ್ಥ ನಮ್ಮ ಹೃದಯ ಕೇವಲ ಪಂಪ್ ಮಾಡೋ ಅಂಗ ಅಲ್ಲ, ಅದು ನಮ್ಮ ಫೀಲಿಂಗ್ಸ್, ನಮ್ಮ ಆಲೋಚನೆಗಳು ಮತ್ತೆ ನಮ್ಮ ಫಿಸಿಕಲ್ ಹೆಲ್ತ್ ಮೇಲೂ ನೇರವಾದ ಪ್ರಭಾವ ಬೀರುತ್ತೆ. ಒಂಥರ ನಮ್ಮ ಎರಡನೇ ಬ್ರೇನ್ ಇದ್ದಾಗೆ ಒಂದು ಇನ್ಫಾರ್ಮೇಷನ್ ಪ್ರಾಸೆಸಿಂಗ್ ಸೆಂಟರ್ ಥರ ಕೆಲಸ ಮಾಡುತ್ತೆ.
ಓಕೆ, ಈ ಹಾರ್ಟ್ ಪವರ್ ಬಗ್ಗೆ ತಿಳ್ಕೊಂಡ್ವಿ, ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಅದಕ್ಕಾಗಿಯೇ ಲೇಖಕರು ಒಂದು ಮಾಡೆಲ್ ಕೊಡ್ತಾರೆ. ಅದನ್ನೇ ಐದು ಹೃದಯಗಳ ಪಯಣ ಅಂತ ಕರೆಯೋದು. ಇದು ನಮ್ಮ ಪರ್ಸನಲ್ ಡೆವಲಪ್ಮೆಂಟ್ಗೆ ಒಂದು ಸ್ಟ್ರಕ್ಚರ್ಡ್ ದಾರಿ ಇದ್ದಾಗೆ. ನೋಡಿ, ಇಲ್ಲಿ ಸ್ಲೈಡ್ನಲ್ಲಿರೋ ಹಾಗೆ ಲೇಖಕರು ಐದು ಹಂತಗಳ ಒಂದು ಮ್ಯಾಪ್ ಕೊಡ್ತಾರೆ. ಇದು ನಮ್ಮ ಭಾವನಾತ್ಮಕ ಗೊಂದಲ ಮತ್ತೆ ನೋವಿನ ಕತ್ತಲೆಯ ಹೃದಯದಿಂದ ಶುರುವಾಗಿ ಸಂಪೂರ್ಣ ಶಾಂತಿ ಮತ್ತೆ ಕ್ಲಾರಿಟಿ ಇರೋ ಸ್ಪಷ್ಟ ಹೃದಯದವರೆಗೂ ಸಾಗೋ ಒಂದು ಜರ್ನಿ. ಇದು ಸುಮ್ಮನೆ ಥಿಯರಿ ಅಲ್ಲ. ಪ್ರತಿಯೊಬ್ಬರೂ ತಮ್ಮನ್ನ ತಾವು ಈ ಹಂತಗಳಲ್ಲಿ ಎಲ್ಲಿ ನಿಂತಿದ್ದೇವೆ ಅಂತ ಗುರುತಿಸ್ಕೊಳ್ಳೋಕೆ ಇದೊಂದು ಗೈಡ್. ಹಾಗಾದ್ರೆ ಈ ಐದು ಹಂತಗಳ ಪಯಣದ ಕೊನೆಯ ಗುರಿ ಏನು? ಅದನ್ನ ಪುಸ್ತಕದಲ್ಲಿ ಹಾರ್ಟ್ ಬ್ರೇನ್ ಕೊಹೆರೆನ್ಸ್ ಅಂತ ಕರೀತಾರೆ. ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ಮ ತಲೆ ಮತ್ತೆ ಹೃದಯ ಒಂದೇ ರಾಗದಲ್ಲಿ ಹಾಡಿದ ಹಾಗೆ. ಈ ಹೊಂದಾಣಿಕೆಯಿಂದ ಎಮೋಷನಲ್ ಬ್ಯಾಲೆನ್ಸ್, ಕ್ಲಾರಿಟಿ ಮತ್ತೆ ಜೀವನದಲ್ಲಿ ಒಂದು ಹೊಸ ಎನರ್ಜಿ ಸಿಗುತ್ತೆ ಅನ್ನೋದು ಲೇಖಕರ ವಾದ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಇಷ್ಟೊಂದು ದೊಡ್ಡ ಬದಲಾವಣೆಗೆ ಗಂಟೆಗಟ್ಟಲೆ ಸಮಯನೇ ಬೇಕಾಗಿಲ್ಲ. ಲೇಖಕರು ಹಾರ್ಟ್ ಅಲೈನ್ ಮೆಡಿಟೇಷನ್ ಅಂತ ಒಂದು ಸಿಂಪಲ್ ಪ್ರಾಕ್ಟೀಸ್ ಹೇಳ್ತಾರೆ. ಅದಕ್ಕೆ ಬೇಕಾಗಿರೋದು ದಿನಕ್ಕೆ ಬರೀ 8 ನಿಮಿಷಗಳು ಮಾತ್ರ. ನಮ್ಮ ಬ್ಯುಸಿ ಲೈಫ್ನಲ್ಲಿ ಇಷ್ಟು ಕಡಿಮೆ ಸಮಯದಲ್ಲಿ ಬದಲಾವಣೆ ಸಾಧ್ಯ ಅನ್ನೋದು ನಿಜಕ್ಕೂ ಅಟ್ರಾಕ್ಟಿವ್ ಅಲ್ವಾ?
ಹಾಗಾದ್ರೆ ರಿಸಲ್ಟ್ಸ್ ಏನು? ಪುಸ್ತಕದ ಪ್ರಕಾರ ಬರೀ 4 ವಾರಗಳ ಪ್ರಾಕ್ಟೀಸ್ನಿಂದ ಇಮೋಷನಲ್ ಮತ್ತು ಮೆಂಟಲ್ ಬ್ಯಾಲೆನ್ಸ್ನಲ್ಲಿ ಸುಮಾರು 29% ಇಂಪ್ರೂವ್ಮೆಂಟ್ ಆಗಿದೆಯಂತೆ. ಇದು ಸಣ್ಣ ನಂಬರ್ ಅಲ್ಲ. ಯೋಚನೆ ಮಾಡಿ, ಒಂದೇ ತಿಂಗಳಲ್ಲಿ ನಮ್ಮ ಮೆಂಟಲ್ ಸ್ಟೇಟ್ನಲ್ಲಿ ಮೂರನೇ ಒಂದರಷ್ಟು ಸುಧಾರಣೆ ಅಂದ್ರೆ ಅದು ದೊಡ್ಡ ವಿಷಯನೇ ಸರಿ.
ಓಕೆ, ಇಲ್ಲಿಯವರೆಗೆ ಪುಸ್ತಕದಲ್ಲಿ ಏನಿದೆ ಅಂತ ನೋಡಿದ್ವಿ. ಈಗ ವಿಮರ್ಶಕರು ಇದರ ಬಗ್ಗೆ ಏನಂತಾರೆ ಅನ್ನೋದನ್ನ ನೋಡೋಣ. ಈ ಪುಸ್ತಕದ ಸ್ಟ್ರೆಂಗ್ತ್ಸ್ ಏನು ಮತ್ತೆ ಇದರ ಬಗ್ಗೆ ಇರೋ ಟೀಕೆಗಳೇನು ಅನ್ನೋದನ್ನ ಬ್ಯಾಲೆನ್ಸ್ಡ್ ಆಗಿ ನೋಡೋಣ.
ವಿಮರ್ಶಕರ ಪ್ರಕಾರ ಈ ಪುಸ್ತಕದ ಅತಿದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಅದರ ಕ್ಲಿಯರ್ ಆದ ಸ್ಟ್ರಕ್ಚರ್. ಐದು ಹಂತಗಳ ಫ್ರೇಮ್ವರ್ಕ್ಸ್ ಓದುಗರಿಗೆ ಗೊಂದಲ ಇಲ್ಲದ ಒಂದು ದಾರಿಯನ್ನ ಕೊಡುತ್ತೆ. ಜೊತೆಗೆ ಇದು ಕೇವಲ ಸ್ಪಿರಿಚುವಾಲಿಟಿ ಬಗ್ಗೆ ಮಾತಾಡಲ್ಲ, ಸೈನ್ಸ್ ಜೊತೆ ಮಿಕ್ಸ್ ಮಾಡಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ 8 ನಿಮಿಷದ ಮೆಡಿಟೇಷನ್ನಂತಹ ಸಿಂಪಲ್ ಪ್ರಾಕ್ಟಿಕಲ್ ಸಲಹೆಗಳನ್ನ ಕೊಡೋದ್ರಿಂದ ಇದು ಸುಮ್ನೆ ಥಿಯೋರಿಯಾಗಿ ಉಳಿಯಲ್ಲ. ಆದ್ರೆ ವಿಮರ್ಶಕರು ಕೆಲವು ಸೀರಿಯಸ್ ವೀಕ್ನೆಸ್ಗಳನ್ನು ಪಾಯಿಂಟ್ ಔಟ್ ಮಾಡ್ತಾರೆ. ಮುಖ್ಯವಾಗಿ ಸೈಂಟಿಫಿಕ್ ಪ್ರೂಫ್ಗಳ ಆಧಾರ ಸ್ವಲ್ಪ ವೀಕ್ ಆಗಿದೆ ಅಂತಾರೆ. ಕೆಲವು ಸ್ಟೇಟ್ಮೆಂಟ್ಗಳು ಸ್ವಲ್ಪ ಜಾಸ್ತಿ ಆಯ್ತು ಅನ್ನೋ ಥರ ಕಾಣಿಸುತ್ತೆ. ಇದಲ್ಲದೆ ನಾನು ಇಂಪ್ರೂವ್ ಆಗ್ತಿದ್ದೀನಾ ಅಂತ ಅಳತೆ ಮಾಡೋಕೆ ಯಾವುದೇ ಕ್ಲಿಯರ್ ಆದ ಟೂಲ್ಸ್ ಇಲ್ಲ. ಇದು ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡೋ ಓದುಗರಿಗೆ ನಿರಾಸೆ ಮಾಡಬಹುದು. ನೋಡಿ, ಈ ಸ್ಲೈಡ್ನಲ್ಲಿ ವಿಮರ್ಶೆಯ ಮುಖ್ಯ ಪಾಯಿಂಟ್ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಒಂದು ಕಡೆ ಪುಸ್ತಕ ಸೈನ್ಸ್ ಮತ್ತೆ ಸ್ಪಿರಿಚುವಾಲಿಟಿಯನ್ನ ಒಟ್ಟಿಗೆ ತರೋಕೆ ಟ್ರೈ ಮಾಡುತ್ತೆ, ಇದು ಅದರ ಸ್ಟ್ರೆಂತ್. ಇನ್ನೊಂದು ಕಡೆ ಅದೇ ಸೈಂಟಿಫಿಕ್ ಕಠಿಣತೆಯ ಕೊರತೆ ಅದರ ವೀಕ್ನೆಸ್. ಸಂಶಯ ಪಡೋ ಜನರಿಗೆ ಸಣ್ಣ ಲ್ಯಾಬ್ ರಿಸಲ್ಟ್ಸ್ನಿಂದ ಇಡೀ ಲೈಫನ್ನೇ ಬದಲಾಯಿಸಬಹುದು ಅನ್ನೋ ದೊಡ್ಡ ಸ್ಟೇಟ್ಮೆಂಟ್ಗಳನ್ನ ನಂಬೋದು ಸ್ವಲ್ಪ ಕಷ್ಟ ಆಗಬಹುದು. ಈ ವಿಮರ್ಶೆ ಕೇವಲ ಒಳ್ಳೇದು ಕೆಟ್ಟದು ಅಂತ ಹೇಳಿ ಸುಮ್ನಾಗಲ್ಲ. ಈ ಪುಸ್ತಕದ ಐಡಿಯಾಗಳನ್ನ ನಮ್ಮ ಲೈಫ್ನಲ್ಲಿ ಹೇಗೆ ಅಳವಡಿಸ್ಕೊಳ್ಬೋದು ಅಂತ ಒಂದು ಆಕ್ಷನ್ ಪ್ಲಾನ್ ಕೂಡ ಕೊಡುತ್ತೆ. ಬನ್ನಿ, ಥಿಯರಿಯಿಂದ ಪ್ರಾಕ್ಟೀಸ್ ಕಡೆ ಹೋಗೋಣ. ಈ ಟೇಬಲ್ ಇದೆಯಲ್ವಾ, ಇದು ಈ ಪುಸ್ತಕದ ಪ್ರಾಕ್ಟಿಕಲ್ ವ್ಯಾಲ್ಯೂನ ಸೂಪರ್ ಆಗಿ ತೋರ್ಸುತ್ತೆ. ನೋಡಿ, ಎಡಗಡೆ ನಾವು ಸಾಮಾನ್ಯವಾಗಿ ಮಾಡೋ ತಪ್ಪುಗಳಿವೆ. ಉದಾಹರಣೆಗೆ ಭಾವನಾತ್ಮಕ ವಿಘಟನೆ ಅಥವಾ ಮೂಡ್ ಸ್ವಿಂಗ್ಸ್. ಬಲಗಡೆ ಈ ಪುಸ್ತಕದ ಮಾಡೆಲ್ ಅದಕ್ಕೆ ಭಾವನಾತ್ಮಕ ಸಮತೋಲನವನ್ನ ಪರಿಹಾರವಾಗಿ ಹೇಗೆ ಕೊಡುತ್ತೆ ಅಂತ ವಿವರಿಸಲಾಗಿದೆ. ಇದು ಥಿಯರಿಯನ್ನ ನಮ್ಮ ನಿಜ ಜೀವನದ ಪ್ರಾಬ್ಲಮ್ಸ್ಗೆ ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡುತ್ತೆ.
ಇದನ್ನ ನಾವು ಒಂದು ವಾರದ ಮ್ಯಾಜಿಕ್ ಸೊಲ್ಯೂಷನ್ ಅಂತ ಅನ್ಕೋಬಾರ್ದು. ಬದ್ಲಿಗೆ ಇದೊಂದು ಲಾಂಗ್ ಟರ್ಮ್ ಜರ್ನಿ. ಈ ರೋಡ್ ಮ್ಯಾಪ್ ಪ್ರಕಾರ ಮೊದಲ ಕೆಲವು ವಾರಗಳು ಬರೀ ಪುಸ್ತಕವನ್ನ ಅರ್ಥ ಮಾಡ್ಕೊಳ್ಳಕ್ಕೆ. ಆದ್ರೆ 6 ತಿಂಗಳು, ಒಂದು ವರ್ಷದ ನಂತರ ಈ ಪ್ರಿನ್ಸಿಪಲ್ಸ್ಗಳನ್ನ ನಮ್ಮ ಡೈಲಿ ಲೈಫ್ನ ಒಂದು ಭಾಗ ಮಾಡ್ಕೊಳ್ಳೋದೇ ನಿಜವಾದ ಗುರಿ.
ಸರಿ, ಈಗ ಫೈನಲ್ ಸ್ಟೇಜ್ಗೆ ಬಂದಿದ್ದೀವಿ. ಇಷ್ಟೆಲ್ಲ ವಿಶ್ಲೇಷಣೆ ಆದ್ಮೇಲೆ ವಿಮರ್ಶಕರ ಅಂತಿಮ ತೀರ್ಪು ಏನು? ಮುಖ್ಯವಾಗಿ ನಾವು ಇದರಿಂದ ಕಲಿಬೇಕಾಗಿರೋದೇನು? ಹಾಗಾದ್ರೆ ಫೈನಲ್ ವರ್ಡಿಕ್ಟ್ ಏನು? ವಿಮರ್ಶಕರ ಪ್ರಕಾರ ಈ ಪುಸ್ತಕ ಎಲ್ರಿಗೂ ಅಲ್ಲ. ಕಠಿಣವಾದ ಸೈಂಟಿಫಿಕ್ ಪ್ರೂಫ್ ಹುಡುಕೋರಿಗೆ ಇದು ಸರಿ ಹೋಗಲ್ಲ. ಆದರೆ ಯಾರು ತಮ್ಮ ಒಳಗಿನ ಜಗತ್ತನ್ನ ಎಕ್ಸ್ಪ್ಲೋರ್ ಮಾಡೋಕೆ ಓಪನ್ ಮೈಂಡ್ ಇಟ್ಕೊಂಡಿರ್ತಾರೋ ಅವರಿಗಿದೊಂದು ಪವರ್ಫುಲ್ ದಿಕ್ಸೂಚಿ ಆಗಬಲ್ಲದು.
ಸೊ ಕೊನೆಗೆ ಹೇಳೋದಾದ್ರೆ, ಈ ಪುಸ್ತಕವನ್ನ ರೆಕಮೆಂಡ್ ಮಾಡಬಹುದು, ಆದ್ರೆ ಒಂದು ಕಂಡೀಷನ್ ಜೊತೆ. ಇದು ನಮ್ಮ ಇನ್ನರ್ ವರ್ಕ್ ಮತ್ತೆ ಸೈನ್ಸ್ ನಡುವೆ ಒಂದು ಬ್ರಿಡ್ಜ್ ಕಟ್ಟೋಕೆ ಮಾಡಿರೋ ಒಂದು ದೊಡ್ಡ ಪ್ರಯತ್ನ. ಆದ್ರೆ ಅದು ಕೊಡೋ ದೊಡ್ಡ ದೊಡ್ಡ ಭರವಸೆಗಳನ್ನ ನಾವು ಪ್ರಶ್ನಿಸೋ ಮನೋಭಾವದಿಂದಲೇ ನೋಡ್ಬೇಕು.
ಈ ಇಡೀ ವಿಶ್ಲೇಷಣೆಯನ್ನ ಒಂದು ಮುಖ್ಯವಾದ ಪ್ರಶ್ನೆ ಜೊತೆ ಮುಗಿಸೋಣ. ಹೃದಯವನ್ನೇ ನಮ್ಮ ಗೈಡ್ ಮಾಡ್ಕೊಳ್ಳೋದು ಒಂದು ಬ್ಯಾಲೆನ್ಸ್ಡ್ ಲೈಫ್ಗೆ ಕೀಯಾ, ಅಥವಾ ಇದು ನಮ್ಮ ಜೀವನದ ಕಾಂಪ್ಲೆಕ್ಸ್ ಸಮಸ್ಯೆಗಳ ಒಂದು ಡೇಂಜರಸ್ ಸರಳೀಕರಣನಾ? ಇದಕ್ಕೆ ಉತ್ತರ ಬಹುಶಃ ನಮ್ಮ ಹೃದಯ ಮತ್ತೆ ತಲೆ ಎರಡರಲ್ಲೂ ಸಿಗಬಹುದು ಅನ್ಸುತ್ತೆ. ಇದರ ಬಗ್ಗೆ ಯೋಚನೆ ಮಾಡಿ.